ನಮಸ್ಕಾರ. ಶ್ರೀ ಹನುಮಾನ್ ಟ್ರೇಡಿಂಗ್ ಕಂಪನಿ, ಮುಧೋಳ್, ಶಿವಾಜಿ ಸರ್ಕಲ್, ಮುಧೋಳ. ಮಾಲೀಕರಾದ ಮಹಾಂತೇಶ್ ಶರಣಪ್ಪ ಕೋಟಿ. ಈ ಲಾಡಾ ಕಂಪನಿ ಬದ್ದಲ ಹೇಳೋದಂದ್ರೆ ನಾವು ಎರಡು ಸಾವಿರ ಹದಿನೆಂಟರಿಂದ ಮಾಡ್ತಾಯಿದ್ದೀವಿ. ಒಳ್ಳೆ ಇದು ಇದೆ, ನೀರು ಚೆನ್ನಾಗಿ ಬರ್ತೈತಿ ಮತ್ತು ಅದು ಸರ್ವೀಸು ಎಲ್ಲ ಚಲೋ ಇದೆ. ಮತ್ತು ಅದು ಕ್ವಾಲಿಟಿ ಬದ್ದಲು ಏನು ಹೇಳುವಂಥದ್ದು ಏನಿಲ್ಲ, ಚಲೋ ಒಳ್ಳೆ ಕ್ವಾಲಿಟಿ ಇದೆ. ನೀವು ಪರ್ಚೇಸ್ ಮಾಡೋಕೆ ಏನು ತೊಂದರೆ ಇಲ್ಲ. ಬಟ್ ನಾವು ಭಾಳದಿಂದ ಮಾಡ್ತಾಯಿದ್ದೀವಿ, ಏನು ಯಾವುದೇ ತೊಂದರೆ ಕೊಟ್ಟಿಲ್ಲ. ಅವರು ಕಂಪ್ನಿಯವರು ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಒಳ್ಳೆಯ ಸಪೋರ್ಟ್ ಇದೆ. ಅವರು ಮಾಲೀಕರು ಚಲೋ ಅದಾರು, ಮುಂದೆ ಅವರ ಮ್ಯಾನೇಜರು ಎಲ್ಲರೂ ನಮಗೆ ಅಗದಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆಗ ಹಂಗೆ ಅವರು ಕಸ್ಟಮರು ಅದೇ ಥರ ನಮಗೆ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಹೀಗಾಗಿ ಸೇಲು ಚೆನ್ನಾಗಿದೆ. ಅದು ಪಂಪ್ ಬದ್ದಲ್ ಏನು ಹೇಳುವಂಥದ್ದು ಏನು ಭಾಳ ಇದಿಲ್ಲ, ಕ್ವಾಲಿಟಿ ಬದ್ದಲ್ ಫುಲ್ ಗ್ಯಾರಂಟಿ ಇದೆ, ಏನು ತೊಂದರೆ ಇಲ್ಲ. ಒಂದು ಸ್ಪೇರ್ ಬದ್ದಲು ಏನೋ ಅದೇ ಸಿಗ್ತಾವೆ ಸ್ಪೇರ್ ಬದ್ದಲು ಏನಿಲ್ಲ. ಈಗ ನಾವು ಎರಡು ಸ ಈಗ ನಾ ಹತ್ತು ಎರಡು ಸಾವಿರ ಹದಿನೆಂಟರಿಂದ ಏನು ಸೇಲ್ ಮಾಡ್ತಾಯಿದ್ವಿ, ಆ ಪಂಪಿಗೆಲ್ಲ ಸ್ಪೇರು ಸ್ಪೇರು ಸಿಗ್ತಾವೆ, ಏನು ತೊಂದರೆ ಇಲ್ಲ. ಈಗ ಓಲ್ಡ್ ಐತಿ, ಏನು ಸ್ಪೇರ್ ಸಿಗೋದಿಲ್ಲ ಹಂಗೆ ಹಿಂಗೆ ಏನಿಲ್ಲ, ಎಲ್ಲ ಎಲ್ಲ ಥರ ಸ್ಪೇರ್ ಸಿಗ್ತಾವೆ, ಏನು ತೊಂದರೆ ಇಲ್ಲ. ಮುಂದೆ ಲೋ ವೋಲ್ಟೇಜ್ನಲ್ಲಿ ನಡೆಯೋಂಗೆ ಇದೆ, ಯಾವ್ದು ಒನ್ ಸೆವೆಂಟಿ ತನಕ ನಡೀತೈತಿ, ಏನು ವೋಲ್ಟೇಜ್ ಏನು ಪ್ರಾಬ್ಲಮ್ ಇಲ್ಲ. ಮುಂದೆ ಮೊದಲೇನಿತ್ತು, ಮುಂಚೆ ಒಂದೇ ಮಾಡಲ್ ಇತ್ತು, ಈಗ ಏನಿದೆ ಮಾಡಲ್ ಚೇಂಜ್ ಆಗಿದಾವೆ, ಹಾಗಾಗಿ ಏನು ಪ್ರಾಬ್ಲಮ್ ಬರೋಂಗಿಲ್ಲ. ಅದಕ್ಕೆ ನಾವು ಏನಂತಿ ನಮ್ಮದು ಡೀಲರ್ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಏನೂ ತೊಂದರೆ ಇಲ್ಲ, ನೀವು ಪರ್ಚೇಸ್ ಮಾಡೋಕೆ ಏನು ತೊಂದರೆ ಇಲ್ಲ. ನಾವು ಕಂಪ್ನಿ ಏನಂತ ನಮ್ಮದು ಒಂದು ಕಂಪ್ನಿಗೆ ನಮಗೆ ಅವರಿಗೆ ನಮಗೆ ಒಂದು ರಿಲೇಷನ್ ಚಲೋ ಇದೆ, ಅದು ಫ್ರೆಂಡ್ಶಿಪ್ ಚಲೋ ಇರೋದ್ರಿಂದ ಏನು ನಮ್ಗೆ ಸೇಲ್ ಮಾಡೋಕೆ ನಮಗೂ ಏನು ತೊಂದರೆ ಇಲ್ಲ, ಅವರು ನಮ್ಗೆ ಕೂಡ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಮುಂದೆ ಇದೇ ಇದೇನೇ ನಾವು ಮುಂದೆ ವರ್ಸ್ಕೊಂಡು ಹೋಗ್ತೀವಿ, ಕಂಟಿನ್ಯೂ ಮಾಡ್ತೀವಿ. ಅದು ಒಂದು. Thank you, ಧನ್ಯವಾದಗಳು.